Praise Lord Jesus. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಪವಿತ್ರಾತ್ಮನ ನಾಮದಲ್ಲಿ ವಂದನೆಗಳು. ಈಗ ಕರ್ತನಲ್ಲಿ bible ಇನಲ್ಲಿ ನಾನೊಂದು ಮೂರು ಕ್ವಶನ್ಸ್ ಕೇಳ್ತೀನಿ, ಅದಕ್ಕೆ ನೀವು ಆನ್ಸರ್ ನನಗೆ ಕಾಮೆಂಟ್ ಮೂಲಕ ತಿಳಿಸ್ಬೇಕು. ಇನ್ನೊಂದು ಕ್ಷಮಿಸಿ, ನಾನು ಒಂದು ಟೆನ್ ಡೇಸು ನಿಮ್ಮ ಹತ್ರ ಬರಲಿಕ್ಕಾಗಲಿಲ್ಲ. ಕಾರಣ ಸ್ವಲ್ಪ ಕಷ್ಟದಲ್ಲಿದ್ದೆ, ಸೈತಾನನ ಕಾಟ ಸ್ವಲ್ಪ ಹೆಚ್ಚಿಗೆ ಆಯಿತು. ಅದನ್ನೆಲ್ಲ ತಪ್ಪಿಸ್ಕೊಂಡು ಈಗ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಆ ಮೂರು ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಥೆಸಲೋನಿಕ ಎರಡನೇ ಅಧ್ಯಾಯ ನಾಲ್ಕರಲ್ಲಿ ಹೇಳಿರುವಂತೆ, ಯಾವುದು ದೇವರೆನಿಸಿಕೊಳ್ಳುತ್ತದೋ, ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಆ ಮನುಷ್ಯನು ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ದೇವರ ಗರ್ಭ ಗುಡಿಯಲ್ಲಿ ಅವಿತುಕೊಳ್ಳುತ್ತಾನೆ. ಇಲ್ಲಿ ದೇವರ ಗರ್ಭಗುಡಿ ಯಾವುದು? ಆಪ್ಷನ್ ಎ ಆತ್ಮಿಕ ಪರಲೋಕದಲ್ಲಿ, ಆಮೇನ್. ಆಪ್ಷನ್ ಬಿ ಆರಿಸಲ್ಪಟ್ಟ ಜನರ ಹೃದಯದಲ್ಲಿ, ಸಭೆಯಲ್ಲಿ. ಆಪ್ಷನ್ ಸಿ ದೇವರನ್ನು ಅರಿಯದ ಅನ್ಯರಲ್ಲಿ. ಈ ಮೂರಲ್ಲಿ ಯಾವ ಆನ್ಸರ್ ಅಂತ ನೀವು ತಿಳಿಸ್ಬೇಕು. ನೆಕ್ಸ್ಟ್ ಎರಡನೇದು, ಎರಡು ಕೋರಿಂತ ಹನ್ನೊಂದು ಅಧ್ಯಾಯ ಹದಿನಾಲ್ಕರಲ್ಲಿ ಹೇಳಿರುವಂತೆ ಸೈತಾನನು ಮತ್ತು ಆತನ ದೂತರು ಯಾವ ರೀತಿಯ ವೇಷವನ್ನು ಧರಿಸಿಕೊಂಡು ಕಾಣಿಸಿಕೊಳ್ಳುತ್ತಾರೆ? ಅಲ್ಲೆಲೂಯಾ. ಆಪ್ಷನ್ ಎ ಮನುಷ್ಯನ ವೇಷ, ಆಪ್ಷನ್ ಬಿ ಪ್ರಕಾಶಮಾನವುಳ್ಳ ದೇವ ದೂತನ ವೇಷ, ಆಪ್ಷನ್ ಸಿ ಸರ್ಪನ ವೇಷ. ಈ ಮೂರರಲ್ಲಿ ಯಾವ ವೇಷದಲ್ಲಿ ಕಾಣಿಸಿಕೊಳ್ಳುತ್ತಾರೆ? ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಪ್ರಕಟಣೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ಹೇಳಿರುವಂತೆ ಘಟಸರ್ಪವು ಆರಿಸಲ್ಪಟ್ಟ ಕ್ರೈಸ್ತರನ್ನು ಸುಳ್ಳು ಸುಳ್ಳು ಎಂದು ಘಟಸರ್ಪವು ಆರಿಸಲ್ಪಟ್ಟ ಕ್ರೈಸ್ತರಿಂದ ಸುಳ್ಳು ಉಪದೇಶದಿಂದ ಸುಳ್ಳು ಎಂದು ಮತ್ತು ಸುಳ್ಳು ಉಪದೇಶದಿಂದ ಮರಳು ಮರಳು ಮಾಡಿಸುತ್ತಾನೆ. ಮರಳು ಮಾಡಿಸುತ್ತಾನೆ ಅಂದ್ರೆ ಮರಳು ಮಾಡೋದು ಒಂಥರ ಏನೋ ಒಂದು ಸುಳ್ಳು ಉಪದೇಶದಿಂದ, ಘಟಸರ್ಪನ ಸುಳ್ಳು ಉಪದೇಶದಿಂದ ಕ್ರೈಸ್ತರಿಗೆ ಮರಳು ಕಳಿಸುತ್ತಾನೆ, ಮರಳು ಕಲಿಸುತ್ತಾನೆ, ಮರಳು ಮಾಡುತ್ತಾನೆ, ಕ್ರೈಸ್ತರಿಗೆ ಮರಳು ಮಾಡುತ್ತಾನೆ. ಇದು ಸರಿನೋ ತಪ್ಪೋ? ಕೊನೆಯ ಆನ್ಸರ್, ಕೊನೆಯ ಪ್ರಶ್ನೆ. ಸ್ತೋತ್ರ, ಕೊನೆಯ ಪ್ರಶ್ನೆ. ಇವಕ್ಕೆಲ್ಲ ತಾವುಗಳು ದಯವಿಟ್ಟು ಆನ್ಸರ್ ಮಾಡ್ಬೇಕಂತೇಳಿ ಕೇಳ್ತಾ ಮತ್ತೆ ಇವತ್ತಿನಿಂದ ನಾನು ದಿನ ನಿಮ್ಮ ಹತ್ರ ಭೇಟಿ ಆಗ್ತೀನಿ. ಟೈಮಿಂಗ್ಸ್ ಇಲ್ಲ. Okay, praise Lord, praise Lord.